ಓಂ ಶಿವಾಯ ನಮಃ. ನಂಬರು ನೇಚರು ಬರಿದೆ ಕರೆವರು, ನಂಬರು ನೇಚರು ಬರಿದೆ ಕರೆವರು, ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿ ಕರೆದೊಡೆ ನಂಬಿ ಕರೆದೊಡೆ ಓ ಎನ್ನನೇ ಶಿವನು, ನಂಬದೆ ನೆಚ್ಚದೆ ಬರಿದೆ ಕರೆವರ, ಕೊಂಬೆ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ, ಕೊಂಬೆ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ಶ್ರೀ ಬಸವ ಟಿವಿಯ ಕೋಟ್ಯಾಂತರ ವೀಕ್ಷಕರೇನಿವತ್ತು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಜಗತ್ತಿನಾದ್ಯಂತ ವ್ಯಾಪಿಸಿರ್ತಕ್ಕಂಥ ಶ್ರೀ ಬಸವ ಟಿವಿಯ ಯಾವತ್ತೂ ವೀಕ್ಷಕರು ನೋಡುಗರಿಗೆ ತಮ್ಮೆಲ್ಲರಿಗೂ ಕೂಡ ಈ ಮಹಾಶಿವರಾತ್ರಿ ಹಬ್ಬದ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಹಾರ್ದಿಕ ಶುಭಾಶಯಗಳು. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ನಿಮ್ಮ ಸಹೋದರ ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹದೇವ್ ಮಾಡುವ ತುಂಬು ಹೃದಯದ ಶರಣು ಶರಣಾರ್ಥಿಗಳು. ಎಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳೇ, ಇವತ್ತು ಜಗತ್ತಿನಾದ್ಯಂತ ನಾನು ಈಗಾಗಲೇ ಹೇಳಿದಂತೆ ಎಲ್ಲೆಲ್ಲಿ ಶಿವಭಕ್ತರಿದ್ದಾರೆ, ಎಲ್ಲೆಲ್ಲಿ ಆಸ್ತಿಕರಿದ್ದಾರೆ, ಅವರೆಲ್ಲರೂ ಕೂಡ ಇವತ್ತು ಶಿವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ, ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನೋಡಿ ಶಿವರಾತ್ರಿ, ಇವತ್ತು ಬೆಳಗ್ಗೆಯಿಂದನೇ ಎಲ್ಲರ ಮನೆಯಲ್ಲೂ ಕೂಡ ಭಕ್ತಿ ಭಾವ, ಶಿವಧ್ಯಾನ, ಶಿವನನ್ನು ಕುರಿತಂಥ ಒಂದು ಭಜನೆ, ಶಿವನನ್ನು ಕುರಿತಂಥ ಆರಾಧನೆ ಎಲ್ಲವೂ ನಡೀತಾ ಇದೆ ಇವತ್ತು. ಇವತ್ತು ತ್ರಿಕಾಲ ಪೂಜೆಯನ್ನು ನಾವೆಲ್ಲ ಮಾಡ್ತೀವಿ. ಪ್ರತಿನಿತ್ಯ ಕೂಡ ಮಾಡೋದಕ್ಕಿಂತ ವಿಶೇಷವಾದ ಪೂಜೆಯನ್ನು ಇವತ್ತು ನಾವು ಮಾಡ್ತೀವಿ. ಯಾಕಪ್ಪ ಅಂತ ಕೇಳಿದ್ರೆ ಶಿವನಿಗೆ ಬಹಳ ಪ್ರೀತಿ ಪಾತ್ರವಾಗಿರ್ತಕ್ಕಂಥದ್ದು ಭಕ್ತಿ. ಶಿವನನ್ನ ಭಕ್ತ ಪರಾಧೀನ ಅಥವಾ ಭಕ್ತಿ ಪರಾಧೀನ ಅಂತ ಕರೀತಾರೆ. ಯಾರಾದರೂ ಪ್ರೀತಿಯಿಂದ ಶಿವನಿಗೆ ಕೇಳ್ಕೊಂಡ್ಬಿಟ್ರೆ ಶಿವ ಒಲ್ದು ಬಿಡ್ತಾನಂತವ್ರಿಗೆ. ಅದಕ್ಕೆ BASAVANNA ವರು ಬಹಳ ಸೊಗಸಾಗಿ ಹೇಳಿದ್ದಾರೆ, ನಂಬಿ ಕರೆದೊಡೆ ಓ ಎನ್ನನೇ ಶಿವನು. ಶಿವನನ್ನ ನಂಬಿಕೆ ಇಟ್ಟು ಕರಿಬೇಕು ಅಂತೇಳಿ, ಪರಮಾತ್ಮನ ನಂಬಬೇಕು ನಾವು, ಇದು ಬಹಳ ಮುಖ್ಯ ಇಲ್ಲಿ. ಇವತ್ತು ಬಂಧುಗಳೇ, ಮುಂಜಾನೆ ಎಲ್ಲರೂ ಕೂಡ ಇವತ್ತೆದ್ದು ಶುಚಿರ್ಭೂತರಾಗಿ ಇವತ್ತು ಶಿವನನ್ನ ಅಥವಾ ಇಷ್ಟಲಿಂಗವನ್ನು ಪೂಜೆ ಮಾಡ್ಕೊಂಡಿದ್ದೀವಿ ನಾವು. ಎಲ್ಲ ದೇವಾಲಯಗಳಲ್ಲಿ ಅಲ್ಲೆಲ್ಲ ಕೂಡ ವಿಶೇಷವಾಗಿ ಇವತ್ತೇನು ದ್ವಾದಶ ಲಿಂಗಗಳು ಅಂತ ನಾವು ಕರಿತೇವೆ ನಮ್ಮ ಭಾರತ ದೇಶದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಶಿವಪೂಜೆ ವಿಶೇಷವಾಗಿ ನಡೀತಾ ಇದೆ. ಇವತ್ತು BASAVANNA ವರ ಐಕ್ಯವಾದಂಥ ಕೂಡಲ ಸಂಗಮದಲ್ಲಂತೂ ವಿಶೇಷವಾಗಿರ್ತಕ್ಕಂಥ ಪೂಜೆ ನಡೀತಾ ಇದೆ ಅಲ್ಲಿ. ಹಾಗಾಗಿ ಇವತ್ತು ಮುಂಜಾನೆ ಎದ್ದು ನಾವೆಲ್ಲರೂ ಕೂಡ ಶುಚಿರ್ಭೂತರಾಗಿ ಈಗ ನಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಇವತ್ತು ನಾವು ಶಿವಪೂಜೆಯಲ್ಲಿ ತಲ್ಲೀನರಾಗಿದ್ದೇವೆ. ಇವತ್ತು ಉಪವಾಸ ಮಾಡ್ತಾ ಇದ್ದಾರೆ ಬಹಳಷ್ಟು ಜನ. ಯಾಕಪ್ಪ ಅಂತ ಕೇಳಿದರೆ, ನಾವು ಪ್ರತಿ ದಿವಸ ಊಟ ಮಾಡೋದು ಇದ್ದೇ ಇರುತ್ತೆ. ಕನಿಷ್ಠ ಪಕ್ಷ ಇವತ್ತು ಒಂದು ದಿವಸನಾದರೂ ಕೂಡ ಒಂದು ಉಪವಾಸ ಮಾಡಬೇಕು, ಅಥವಾ ದ್ರವಾಹಾರದಲ್ಲಿರಬೇಕು, ಅಥವಾ ಮಿತಾಹಾರದಲ್ಲಿರಬೇಕು. ಜಾಸ್ತಿ ಊಟ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ತಾಮಸ ಬುದ್ಧಿ ಬರುತ್ತೆ, ನಿದ್ದೆಗೋ ಅಥವಾ ಇನ್ನೊಂದಕ್ಕೋ ಬೇರೆ ಬೇರೆ ಆಲೋಚನೆಗಳು ಬರ್ತವೆ. ನಿಜವಾಗಿ ಉಪವಾಸ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಇರಬೇಕಂತೇನಿಲ್ಲ, ಆದರೆ ಒಂದು ಉಪ ಸಮೀಪೆ ವಾಸ, ಭಗವಂತನ ಸಮೀಪದಲ್ಲಿ ವಾಸ ಮಾಡಬೇಕು. ಯಾರು ಭಗವಂತ? ನಮ್ಮೆಲ್ಲರಿಗೂ ಕೂಡ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮ ಶಿವ. ಶಿವನನ್ನು ಇವತ್ತು ನಾವೆಲ್ಲರೂ ಕೂಡ ಭಕ್ತಿಯಿಂದ ಇವತ್ತು ಪೂಜೆಯನ್ನು ಮಾಡಬೇಕು, ಜ್ಞಾಪಿಸ್ಕೋಬೇಕು. ಸಂಜೆ ಎಲ್ಲರೂ ಕೂಡ ಅಭಿಷೇಕ ಮಾಡ್ಕೊಳ್ತೇವೆ ನಾವು, ಲಿಂಗಕ್ಕೆ ನಾವು ಅಭಿಷೇಕವನ್ನು ಮಾಡ್ತೇವೆ. ಇಲ್ಲಿ ಅಲಂಕಾರ ಪ್ರಿಯೋ ವಿಷ್ಣು ಅಭಿಷೇಕ ಪ್ರಿಯ ಶಿವ ಅಂತ ಒಂದು ಮಾತನ್ನು ಹೇಳ್ತಾರೆ. ವಿಷ್ಣುವಿಗೆ ಅಲಂಕಾರ, ಕಿರೀಟ, ಸರಗಳು, ಹಾರಗಳು ಎಲ್ಲವನ್ನು ಕೂಡ ವಿಷ್ಣುವಿಗೆ ತೊಡಸಿ ಅಲಂಕಾರ ಮಾಡ್ತಾರೆ. ಆದರೆ ಶಿವ ಅಲಂಕಾರಕ್ಕಿಂತ ಅಭಿಷೇಕ ಪ್ರಿಯ, ಭಕ್ತಿ ಪ್ರಿಯ ಅಂತ. ಇವತ್ತು ನೋಡಿ, ಶಿವನಿಗೆ ಭಕ್ತಿಯಿಂದ ಅಭಿಷೇಕ ಮಾಡ್ಕೊಳ್ತೇವೆ. ಆಮೇಲಿಂದ ಬಹಳ ಮುಖ್ಯವಾಗಿ ನಾವು ತ್ರಿದಳಂ ತ್ರಿಗುಣಾಕಾರಂ ತ್ರಿನೇಚಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂಥೇಳಿ ನಾವು ಬಿಲ್ಲಪತ್ರೆಯನ್ನಿಟ್ಟು ಪೂಜೆ ಮಾಡ್ತೇವೆ. ನಾವು ನೋಡಿ, ಹಿಂದೆ ಭಕ್ತಿಯಿಂದನೇ ಶಿವನನ್ನು ಒಲಿಸ್ಕೊಂಡ ಹಲವಾರು ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ಭಕ್ತ ಮಾರ್ಕಂಡೇಯ, ಹಾಗೆ ಬೇಡರ ಕಣ್ಣಪ್ಪ, ಭಕ್ತ ಬೇಡರ ಕಣ್ಣಪ್ಪ ತನ್ನ ಕಣ್ಣನ್ನೇ ಪರಮಾತ್ಮನೇ ಕೊಟ್ಟ ಅಂತಕ್ಕಂಥದ್ದನ್ನು ತಾವು ಎಲ್ಲರೂ ಕೂಡ ಪುರಾಣದಲ್ಲಿ, ನಾಟಕದಲ್ಲಿ, ಸಿನಿಮಾಗಳಲ್ಲೆಲ್ಲ ತಾವು ನೋಡಿದ್ದೀರಿ ಹಾಗೂ ಕೇಳಿದ್ದೀರಿ. ಹಾಗೆಯೇ ರಾವಣ ಕೂಡ ಮಹಾನ್ ಶಿವಭಕ್ತ. ಆತ ಶಿವನನ್ನ ಬಹಳ ಅಗಾಧವಾಗಿ ಆತ ಪೂಜೆ ಮಾಡ್ತಾ ಇದ್ದ. ನಾವು ಪುರಾಣದಲ್ಲೆಲ್ಲ ಕೇಳಿದ್ದೇವೆ. ತನ್ನ ಆತ್ಮಲಿಂಗವನ್ನೇ ಶಿವ ಕೊಟ್ಟ ಅಂತಕ್ಕಂಥದ್ದನ್ನು ನಾವು ಪುರಾಣದಲ್ಲಿ ಕೂಡ ಕೇಳ್ತೇವೆ. ಒಟ್ಟಾರೆ ಸ್ನೇಹಿತರೆ, ನಾವು ಇವತ್ತು ಲಿಂಗ ಪೂಜೆ ಮಾಡ್ತಕ್ಕಂಥ ಜನ ಸಾಯಂಕಾಲ ಶುಚಿರ್ಭೂತರಾಗಿ ಪರಿಶುದ್ಧವಾದ ಮನಸ್ಸಿನಿಂದ, ಪ್ರಶಾಂತವಾಗಿರ್ತಕ್ಕಂಥ ಮನಸ್ಸಿನಿಂದ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡ್ಕೋಬೇಕು. ಅಭಿಷೇಕವನ್ನು ಮಾಡಿ ಶಿವನಿಗೆ ಶಿವಯೋಗವನ್ನು ಮಾಡಬೇಕು. ನಂತರ ಪೂಜೆಗಳ ನಂತರ ಶಿವಯೋಗವನ್ನು ಮಾಡಬೇಕು. ಎಷ್ಟು ಹೊತ್ತು ನಮಗೆ ಸಾಧ್ಯ ಆಗುತ್ತೋ ನೋಡಿ, ನಮ್ಮ ಬಸವ ಟಿವಿಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಶಿವಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಒಂದು ಪ್ರಕ್ರಿಯೆಯನ್ನು ತಮಗೆಲ್ಲರೂ ಕೂಡ ತಿಳಿಸ್ತಾ ಇದ್ದೇವೆ. ಹಾಗೆ ಸಂಜೆ ಕೂಡ ಹೇಗೆ ಪೂಜೆ ಮಾಡಬೇಕು, ಜನ ಎಲ್ಲ ಲಕ್ಷಾಂತರ ಜನ ಆ ಕಾರ್ಯಕ್ರಮ ನೋಡ್ತಾರೆ. ಇಷ್ಟಲಿಂಗ ಪೂಜಾ ವಿಧಾನ ಮತ್ತೆ ಶಿವಯೋಗ ಮಾಡ್ತಕ್ಕಂಥದ್ದು. ಭಗವಂತನನ್ನು ಪೂಜೆ ಮಾಡುವುದರ ಜೊತೆಗೆ ಅಭಿಷೇಕ ಮಾಡಿಕೊಳ್ಳುವುದರ ಜೊತೆಗೆ ಬಹಳ ಮುಖ್ಯ ಅಂದರೆ ಶಿವಯೋಗವನ್ನು ಮಾಡಿಕೊಳ್ಬೇಕು. ಒಂದೇ ತದೇಕ ದೃಷ್ಟಿಯಿಂದ ಶಿವಲಿಂಗದಲ್ಲಿ ನಮ್ಮ ಕಣ್ಣನ್ನು, ನಮ್ಮ ಮನಸ್ಸನ್ನು ನಾವು ಕೇಂದ್ರೀಕರಿಸಬೇಕು. ಅದರಿಂದ ದೇಹದಲ್ಲಿ ಒಂದು ಶಕ್ತಿ ಸಂಚಯನ ಆಗುತ್ತೆ. ಇದು ಬಹಳ ಮುಖ್ಯ.
ಇದು ಶಿವರಾತ್ರಿ ಹಬ್ಬ ದಿವಸ ಇಡೀ ರಾತ್ರಿ ಕೆಲವರು ಜಾಗರಣೆ ಮಾಡಿ ಶಿವಧ್ಯಾನದಲ್ಲಿ, ಶಿವಭಜನೆಯಲ್ಲಿ, ಪೂಜೆಯಲ್ಲಿ ಕಾಲವನ್ನು ಕಳೀತಾರೆ. ಮುಂಜಾನೆ ಎದ್ದು ಕೂಡಲೇ ಸೂರ್ಯೋದಯಕ್ಕೆ ಮುಂಚೆ ಮತ್ತೆ ಸ್ನಾನಾದಿಗಳನ್ನು ಮಾಡಿ ಪರಿಶುದ್ಧವಾದ ಮನಸ್ಸಿನಿಂದ ಮತ್ತೆ ನಾವು ಇಷ್ಟಲಿಂಗ ಪೂಜೆಯನ್ನು ಮಾಡಿಕೊಳ್ತೇವೆ. ಅದಕ್ಕೆ ಬಸವಣ್ಣವರು ಸುಪ್ರಭಾತ ಸಮಯದಲ್ಲಿ ಭಕ್ತಿಯಿಂದ ಲಿಂಗವನ್ನು ಅರ್ಚಿಸಿದರೆ ತಪ್ಪು ಅಪಮೃತ್ಯು ಕಾಲ ಕರ್ಮಂಗಳಯ್ಯ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಸುಪ್ರಭಾತ ಸಮಯದಲ್ಲಿ ಎದ್ದು ಶಿವಲಿಂಗಕ್ಕೆ ಮತ್ತೆ ನಾವು ಬಹಳ ಪರಿಶುದ್ಧವಾದ ಮನಸ್ಸಿನಿಂದ ಪೂಜೆ ಮಾಡ್ಕೋಬೇಕು. ಆಗ ಶಿವರಾತ್ರಿ ಮುಗಿಯುತ್ತೆ. ಇದು ಬಹಳ ಮುಖ್ಯ. ಇಲ್ಲಿ ಮಿತಾಹಾರ, ಹುಷಾರಿಲ್ಲದೆ ಇರತಕ್ಕಂಥವ್ರು, ವಯಸ್ಸಾಗಿರ್ತಕ್ಕಂಥವ್ರು ಅಥವಾ ಆರೋಗ್ಯದ ಸಮಸ್ಯೆ ಇರತಕ್ಕಂಥವ್ರು ಮಿತಾಹಾರವನ್ನು, ಅಲ್ಪಾಹಾರವನ್ನು, ದ್ರವಾಹಾರವನ್ನು ತೆಗೆದುಕೊಳ್ಬೋದು. ಆಗ ನಮಗೆ ಆರೋಗ್ಯ ಚೆನ್ನಾಗಿದೆ, ಗಟ್ಟಿಮುಟ್ಟಾಗಿದ್ದೀವಿ, ನಾವು ಉಪವಾಸ ಮಾಡಬಲ್ಲ ಅಂತಕ್ಕಂಥವ್ರು ಅವರು ಬರೀ ನೀರನ್ನು ಅಥವಾ ದ್ರವಾಹಾರವನ್ನು ತೆಗೆದುಕೊಂಡು ಉಪವಾಸವನ್ನು ಮಾಡ್ತಾ ಶಿವಪೂಜೆಯನ್ನು ಮಾಡಿದ್ದೇ ಆದರೆ, ಲಿಂಗ ಪೂಜೆಯನ್ನು ಮಾಡಿದ್ದೇ ಆದರೆ ಅತ್ಯಂತ ಸಾರ್ಥಕವಾಗಿರುತ್ತೆ. ಮನಸ್ಸಿಗೆ ಬಹಳ ಖುಷಿಯನ್ನು ಕೊಡುತ್ತೆ, ಸಂತೋಷ ಕೊಡುತ್ತೆ. ನಾವು ನೀವೆಲ್ಲ ಕೂಡಿ ಸಂತೋಷವಾಗಿ ಈ ಶಿವರಾತ್ರಿ ಹಬ್ಬವನ್ನು ಭಕ್ತಿಯಿಂದ ಮಾಡಬೇಕು. ಭಕ್ತಿ ಅಂದರೆ ಏನು? ಅಗಾಧವಾಗಿರ್ತಕ್ಕಂಥ ಪ್ರೀತಿ ಭಗವಂತನ ಬಗ್ಗೆ. ನಮ್ಮನ್ನು ಸಂಪೂರ್ಣವಾಗಿ ಅರ್ಪಿಸ್ಕೊಂಬಿಡ್ಬೇಕು ಶಿವನಿಗೆ. ಯಾಕೆ ಅಂತ ಕೇಳಿದರೆ, ನಿನ್ನನ್ನು ಬಿಟ್ಟು ನಮಗೆ ಯಾರೂ ಇಲ್ಲಪ್ಪ ದೇವರೇ, ನೀನೇ ಸರ್ವಸ್ವ, ನಿನ್ನನ್ನು ನಂಬಿದ್ದೇವೆ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು. ಬಸವಣ್ಣವ್ರು ಹೇಳ್ತಾರಲ್ಲ, ಹಾಲಲ್ಲಾದರೂ ಅದ್ದು ನೀರಲ್ಲಾದರೂ ಅದ್ದು ಕೂಡಲ ಸಂಗಮ ದೇವ ಅಂಥೇಳಿ. ಈ ಒಂದು ಭಕ್ತಿ ಭಾವದಿಂದ ನಾವು ಶಿವನನ್ನು ಇವತ್ತು ಪೂಜೆಯನ್ನು ಮಾಡಬೇಕು, ಲಿಂಗ ಪೂಜೆಯನ್ನು ಮಾಡಬೇಕು. ಇದು ಶಿವರಾತ್ರಿ. ವಿಶೇಷವಾಗಿ ಶಿವಭಕ್ತರಿಗೆ, ಅದರಲ್ಲೂ ಕೂಡ ಬಸವಾದಿ ಶರಣರಿಗೆ ಶಿವರಾತ್ರಿ ಹಬ್ಬ ಬಹಳ ಪವಿತ್ರವಾಗಿರ್ತಕ್ಕಂಥ ಮಹತ್ವದ ದಿವಸ ಇವತ್ತು. ಇವತ್ತೆಲ್ಲ ಸಂತೋಷವಾಗಿರೋಣ, ಆನಂದವಾಗಿರೋಣ, ಒಳ್ಳೆಯ ಮಾತುಗಳನ್ನು ಆಡೋಣ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಅನ್ನೋ ಮಾತನ್ನು ಕೂಡ ನಾವು ಕೇಳಿದ್ದೇವೆ. ನಾವು ಓಂ ಶಿವಾಯ ನಮ ಓಂ ಶಿವಾಯ ನಮ ಓಂ ಶಿವಾಯ ನಮ ಓಂ ನಮಃ ಶಿವಾಯ. ಓಂ ಶಿವಾಯ ನಮ ಓಂ ಶಿವಾಯ ನಮ ಓಂ ಶಿವಾಯ ನಮ ಓಂ ನಮಃ ಶಿವಾಯ. ಕುಳಿತಲ್ಲಿ, ನಿಂತಲ್ಲಿ, ಎದ್ದಲ್ಲಿ ಏನೇ ಕೆಲಸ ಮಾಡ್ತಾ ಇರಿ ನೀವು, ದಯಮಾಡಿ ಓಂ ನಮಃ ಶಿವಾಯ ಮಂತ್ರವನ್ನು ಹೇಳ್ಕೋಬೇಕು. ಪ್ರಪಂಚದಲ್ಲಿ 7 ಕೋಟಿ ಮಂತ್ರಗಳಿದೆಯಂತೆ. ಸಪ್ತಕೋಟೀಶು ಮಂತ್ರೇಶು ಸರ್ವಶ್ರೇಷ್ಠ ಮಂತ್ರ ಮಹಾನ್ ಮಂತ್ರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬಸವಣ್ಣನವರು ಇದೇ ಮಾತನ್ನು ಹೇಳಿದ್ದಾರೆ, ಚನ್ನಬಸವಣ್ಣವರು ಇದೇ ಮಾತನ್ನು ಹೇಳಿದ್ದಾರೆ, ಅಲ್ಲಮಪ್ರಭು, ಅಕ್ಕ ಮಹಾದೇವಿ ಎಲ್ಲರೂ ಕೂಡ ಶಿವಶರಣರು. ಲಕ್ಷದ ಮೇಲೆ 96,000 ಜನರ ಬಾಯಿನಲ್ಲಿ ಬರ್ತಿದ್ದಂಥ ಒಂದು ಮಂತ್ರ ಈ ಷಡಕ್ಷರಿ ಮಂತ್ರ ಅಥವಾ ಪಂಚಾಕ್ಷರಿ ಮಂತ್ರ, ಓಂ ಶಿವಾಯ ನಮಃ ಅಥವಾ ಓಂ ನಮಃ ಶಿವಾಯ ಅಂತಕ್ಕಂಥದ್ದು. ಸ್ನೇಹಿತರೆ, ಬಂಧುಗಳೇ, ಎಲ್ಲ ಆಸ್ತಿಕ ಬಂಧುಗಳೇ, ಅದರಲ್ಲೂ ಕೂಡ ಶಿವನನ್ನು ಪೂಜೆ ಮಾಡ್ತಿರ್ತಕ್ಕಂಥ ಒಂದು ಭಕ್ತರೇ, ನೀವೆಲ್ಲರೂ ಕೂಡ ಇವತ್ತು ಬಹಳ ಭಕ್ತಿಯಿಂದ ಶಿವನಾಮ ಸ್ಮರಣೆಯನ್ನು ಮಾಡೋಣ, ಶಿವನನ್ನು ಜ್ಞಾಪಿಸ್ಕೊಳ್ಳೋಣ. ಯಾಕಪ್ಪ ಅಂತ ಕೇಳಿದರೆ ಪ್ರಪಂಚದಲ್ಲಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ, ಮಹತ್ತರವಾಗಿರ್ತಕ್ಕಂಥ, ಅಗಾಧವಾದ ಶಕ್ತಿ ಇರ್ತಕ್ಕಂಥ ದೇವರು ಅಂತ ಕೇಳಿದ್ರೆ ಶಿವ. ಅದನ್ನೇ BASAVANNA ನೋಡಿ ಇಷ್ಟಲಿಂಗವನ್ನು ನಾವೆಲ್ಲ ಕೈಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ. ಬಸವಣ್ಣವ್ರು ಎಷ್ಟು ಸೊಗಸಾಗಿ ಹೇಳಿದ್ದಾರೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಚುಳುಕಾದಿರಯ್ಯ ಅಂತ ಎಷ್ಟು ಸೊಗಸಾಗಿ ಹೇಳಿದ್ದಾರೆ ನೋಡಿ. ಆದ್ದರಿಂದ ಇಷ್ಟಲಿಂಗವನ್ನು ಕರಸ್ಥಳದಲ್ಲಿ ಇಟ್ಕೊಂಡು ಬಹಳ ಭಕ್ತಿಯಿಂದ ಪೂಜೆಯನ್ನು ಮಾಡಿ, ಅಭಿಷೇಕ ಇತ್ಯಾದಿಗಳನ್ನು ಮಾಡಿ ಇವತ್ತು ನಾವು ಇಡೀ ದಿವಸ ಏನು ಇವತ್ತು ಬೆಳಗ್ಗಿನಿಂದ ಇವತ್ತು ನಡೀತಾ ಇದೆ ಶಿವರಾತ್ರಿ ಹಬ್ಬ, ಇವತ್ತು ಬೆಳಗಿಂದ ನಡೆದದ್ದು ಮತ್ತು ರಾತ್ರಿ ನಾಳೆಯ ಮುಂಜಾನೆವರೆಗೆ ಇದೇ ರೀತಿ ಭಕ್ತಿಭಾವದಿಂದ ಇರಬೇಕು. ಮನಸ್ಸಿನಲ್ಲಿ ಯಾರಿಗೂ ಕೂಡ ಕೇಡನ್ನು ಬಯಸಬಾರ್ದು, ಎಲ್ಲರಿಗೂ ಶುಭವನ್ನು ಕೋರಬೇಕು. ಶಿವ ಎಂದರೆ ಶುಭ ಅಂತ. ಸತ್ಯಂ ಶಿವಂ ಸುಂದರಂ. ಎಲ್ಲಿ ಸತ್ಯ ಅಡಗಿದೆಯೋ ಅಲ್ಲಿ ಶಿವ ಇರ್ತಾನೆ. ಎಲ್ಲಿ ಸೌಂದರ್ಯತೆ ಇರುತ್ತೋ, ಸ್ವಚ್ಛತೆ ಇರುತ್ತೋ, ಎಲ್ಲಿ ಪರಿಶುದ್ಧವಾದ ಮನಸ್ಸಿರುತ್ತೋ, ಪಾವಿತ್ರತೆ ಇರುತ್ತೋ ಅಲ್ಲಿ ಪರಮಾತ್ಮ ಇರ್ತಾನೆ, ಶಿವ ಇರ್ತಾನೆ ಅಂತ. ಶಿವ ಎಂದರೆ ಶುಭ ಅಂತಕ್ಕಂಥ ಅರ್ಥ. ಎಲ್ಲ ಕಷ್ಟವನ್ನು ಹೋಗಲಾಡಿಸ್ತಕ್ಕಂಥವನು ಶಿವ ಅಂತ ಹೇಳಿ ನೋಡಿ. ಯಾವಾಗಲೂ ಕೂಡ ಹರ ಮುನಿದರೆ ಗುರು ಕಾಯುವ ಅಂತ ಒಂದು ಮಾತಿದೆ. ಇವತ್ತು ನೀವು ಮಠಗಳಿಗೆ ಹೋಗ್ತೀರಿ, ದೇವಸ್ಥಾನಕ್ಕೆ ಹೋಗ್ತೀರಿ, ಅಥವಾ ಮನೆಯಲ್ಲಿ ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೊಳ್ತೀರಿ, ದಯಮಾಡಿ ಗುರುಗಳಿಗೆ ನಮಸ್ಕಾರ ಮಾಡ್ಕೊಳ್ಳಿ, ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಹಾಗಾಗಿ ಗುರು ಹಿರಿಯರಿಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ಅವರಿಗೆ ನಮಸ್ರಿ, ಬಹಳ ಒಳ್ಳೆಯದು. ಯಾಕಪ್ಪ ಅಂತ ಕೇಳಿದರೆ ಗುರು ಹಿರಿಯರ ಆಶೀರ್ವಾದ ನಮಗೆ ಬೇಕು. ಹಿರಿಯ ತಾನೆನಬೇಡ, ಗುರುವ ನಿಂದಿಸಬೇಡ, ಬರೆವರ ಕೂಡ ಹಗೆ ಬೇಡ, ಬಂಗಾರದೆರವು ಬೇಡಂದ ಸರ್ವಜ್ಞ ಅನ್ನೋ ಮಾತನ್ನು ಕೇಳ್ತೇವೆ. ಮಹಾಕವಿ ಸರ್ವಜ್ಞ ಹೇಳಿದ್ದಾರೆ. ಆದ್ದರಿಂದ ಗುರುವಿಗೆ, ತಂದೆ ತಾಯಿಗಳಿಗೆ ಹೆಚ್ಚಿನ ಒಂದು ಮಹತ್ವವನ್ನು, ಭಕ್ತಿಯನ್ನು ನಾವು ಇಟ್ಕೋಬೇಕಾಗುತ್ತೆ. ಮಕ್ಕಳಿವಾಗ ನೋಡಿ, ಎಲ್ಲ ಪರೀಕ್ಷಾ ಸಮಯ, ಈಗ ಮುಂದಿನ ತಿಂಗಳು PUC ಪರೀಕ್ಷೆ, ಅದಾದ ನಂತರ SLC ಪರೀಕ್ಷೆ, ಹಾಗೆ ಶಾಲಾ ಕಾಲೇಜುಗಳಲ್ಲಿ ಪರೀಕ್ಷೆಗಳು ಬರ್ತಾ ಇದ್ದಾವೆ. ಮಕ್ಕಳಲ್ಲಿ ನಾನು ಕೇಳ್ಕೊಳ್ತಕ್ಕಂಥದ್ದು ಏನಪ್ಪ ಅಂತ ಕೇಳಿದರೆ, ದಯಮಾಡಿ ನಿಮ್ಮ ತಾಯಿ ತಂದೆಗಳ ಬಗ್ಗೆ ಭಕ್ತಿ ಗೌರವ ಇಟ್ಕೊಳ್ಳಿ. ಗುರು ಹಿರಿಯರ ಬಗ್ಗೆ ಯಾವತ್ತೂ ಕೂಡ ಅಗಾಧವಾಗಿರ್ತಕ್ಕಂಥ ಪ್ರೀತಿ ಪ್ರೇಮವನ್ನು ಇಟ್ಕೊಳ್ಳಿ. ಅವರ ಒಂದು ಕೃಪೆಗೆ, ಅನುಗ್ರಹಕ್ಕೆ ನೀವೆಲ್ಲರೂ ಕೂಡ ಪಾತ್ರರಾಗಬೇಕು ಅನ್ನೋ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಮಹಾಶಿವರಾತ್ರಿ ಹಬ್ಬದ ತುಂಬು ಹೃದಯದ ಶುಭಾಶಯಗಳು. ತಮ್ಮೆಲ್ಲರಿಗೂ ಶುಭವಾಗಲಿ. ಶಿವರಾತ್ರಿಯ ದಿವಸ ನಾವು ಅಂದ್ಕೊಂಡಿರ್ತಕ್ಕಂಥ ಎಲ್ಲವೂ ಕೂಡ ಮುಂದೆ ಕೈಗೂಡಲಿ. ಶಿವರಾತ್ರಿಯ ನಂತರ ನೀವೇನೇನು ಅಂದ್ಕೊಂಡಿದ್ರಿ ಎಲ್ಲವೂ ಕೂಡ ಕೈಗೂಡಲಿ. ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲವೂ ಕೂಡ ಯಥೇಚ್ಛವಾಗಿ ಲಭಿಸಿ ನೀವು ನೆಮ್ಮದಿ ಮತ್ತು ಶಾಂತಿಯಿಂದ ಇರಬೇಕು. ಆರೋಗ್ಯ ಮತ್ತು ನೆಮ್ಮದಿ, ಆನೆಯನ್ನು ಸಾಕೋಬೇಕು ನಾವೆಲ್ಲ ಕೂಡ. ಆ ಎಂದರೆ ಆರೋಗ್ಯ, ನೇ ಎಂದರೆ ನೆಮ್ಮದಿ ಅಂತೇಳಿ. ಮನೆ ಮನೆಯಲ್ಲಿ ಇವತ್ತು ಆನೆಗಳ ಸಂಖ್ಯೆ ಜಾಸ್ತಿ ಆಗಬೇಕಾಗಿದೆ. ಯಾಕೆಂದರೆ ಗಂಡ ಹೆಂಡತಿ, ಅತ್ತೆ ಮಾವ, ಮಕ್ಕಳು, ತಂದೆ ತಾಯಿ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಆನೆಯನ್ನು, ಆರೋಗ್ಯ ಮತ್ತು ನೆಮ್ಮದಿಯನ್ನು ಪಡೆಯೋಣ. ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ಕೊಡೋಣ. ಅದೇ ರೀತಿಯಾಗಿ ಮನಃಶಾಂತಿ ಕಡೆಗೆ ಹೆಚ್ಚು ಗಮನ ಕೊಡಬೇಕು. ಮನಃಶಾಂತಿ ಸಿಗಬೇಕಂದ್ರೆ ಬಹಳ ಮುಖ್ಯವಾಗಿ ಶಿವಧ್ಯಾನ ಮಾಡಬೇಕು, ಶಿವಯೋಗವನ್ನು ಮಾಡಬೇಕು, ಪೂಜೆಯನ್ನು ಮಾಡಬೇಕು, ಅದರಲ್ಲಿ ಲಿಂಗ ಪೂಜೆಯನ್ನು ಮಾಡ್ಕೋಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ತುಂಬು ಹೃದಯದ ನಿಮಗೆ ಶುಭಾಶಯಗಳು. ಮತ್ತೊಮ್ಮೆ ಈ ನಿಮ್ಮ ಸಹೋದರ ಮಾಡುವ ಶರಣು ಶರಣಾರ್ಥಿಗಳು. ನಮಸ್ಕಾರ.